ಭೂಮಿ ಮೇಲೆ ಎಷ್ಟೆಷ್ಟೋ ಕಡೆ ಎರಪ್ಷನ್ ಆಗ್ತಾನೆ ಇದೆ, ಅಂದ್ರೆ ಅರ್ಥ್ಕ್ವೇಕ್ಗಳಾಗ್ತಾ ಇದೆ, ಪ್ಲಸ್ ವಾಲ್ಕೆನಿಕ್ ರಿಯಾಕ್ಷನ್ ಆಗ್ತಾ ಇದೆ. ಇವ್ರ ವಿಡಿಯೋಗಳಲ್ಲಿ ಅದನ್ನೇ ಇವರು ತಿಳಿಸ್ತಾ ಇದ್ದಾರೆ. ರೆಗ್ಯುಲರ್ ಆಗಿ ಭೂಮಿ ಮೇಲೆ ಎಲ್ಲೆಲ್ಲಿ ಅರ್ಥ್ಕ್ವೇಕ್ ಆಗ್ತಾ ಇದೆ, ಅದರಿಂದ ಏನೇನು ಅನಾಹುತಗಳಾಗ್ತಾ ಇದೆ, ಅದರಿಂದ ನಾವು ಬಚಾವ್ ಆಗ್ಬೇಕು ಅಂದ್ರೆ ಏನ್ ಮಾಡಬೇಕು, ಆದಷ್ಟು ಆ ಜಾಗಗಳಿಂದ ಸ್ವಲ್ಪ ದೂರ ಇರಲಿಲ್ಲ ಅಂದ್ರೆ ಅನಾಹುತಗಳನ್ನ ಎದುರಿಸಬೇಕಾಗತ್ತೆ ಅಂತಾನೆ ಇವರು ತಿಳಿಸ್ತಾ ಇರೋದು. ಎಷ್ಟೆಷ್ಟೋ ಭಾಗದಲ್ಲಿ ಆಲ್ರೆಡಿ ಭೂಮಿ ಮೇಲೆ ಈ ರೀತಿ ಅರ್ಥ್ಕ್ವೇಕ್ಗಳಾಗ್ತಾ ಇದೆ. ಅದರಲ್ಲಿ ಜಪಾನ್ ಸರೌಂಡಿಂಗ್ ಅಲ್ಲಿ ಒಂದೇ ದಿನದಲ್ಲಿ ಸುಮಾರು 100ಕ್ಕೂ ಜಾಸ್ತಿ ಭೂಕಂಪ ಆಗಿದೆ ಒಂದು ದ್ವೀಪದ ಬಳಿ. ಈ ರೀತಿ ಭೂಕಂಪಗಳು ಏನನ್ನು ಎಚ್ಚರಿಸ್ತಾ ಇದೆ, ಇನ್ನ ಮುಂದೆ ದೊಡ್ಡ ಮಟ್ಟಕ್ಕೆ ಆಗ್ಬಹುದು ಅಂತಾನೆ ಹೇಳ್ತಾ ಇರೋದು. ಅದರಲ್ಲೂ ರಿಯೋ ತತ್ಸುಕಿ ಅವರು ಹೇಳಿರೋ ಪ್ರಕಾರ ಇನ್ನೊಂದು 2-3 ದಿನದಲ್ಲಿ ಮೇಜರ್ ಆಗಿ ಅರ್ಥ್ಕ್ವೇಕ್ಗಳು ಆಗಬಹುದು ಅಂತಾನೆ ಹೇಳ್ತಾ ಇದ್ದಾರೆ. ಇನ್ನ ಒಂದು ಹೇಳೋ ಪ್ರಕಾರ, ಸೈಂಟಿಸ್ಟ್ಗಳು ಹೇಳೋ ಪ್ರಕಾರ ಸೂರ್ಯನಿಂದ ಮೆಗಾ ಸ್ಟೋಮ್ ಅನ್ನೋದು ರಿಲೀಸ್ ಆಗಿದೆ. ಆ ಸೌರಜ್ವಾಲೆ ಏನಾಗುತ್ತೆ, ಭೂಮಿನ ತಟ್ಟಬೇಕು ಅಂದ್ರೆ ಕೆಲವಷ್ಟು ಗಂಟೆಗಳು ವೇರಿಯೇಷನ್ ಆಗ್ಬೋದು, ಬಟ್ ಭೂಮಿನ ತಟ್ಟಿದಾಗ ಅದರಿಂದ ಭೂಮಿ ಒಳಗಿರುವಂತ ಮ್ಯಾಗ್ಮಾ ಯಾವ್ದಾವ್ದೋ ಭಾಗದಲ್ಲಿ ಆಚೆ ಬರೋ ಪ್ರಯತ್ನ ಮಾಡುತ್ತೆ. ಆ ಪ್ರಯತ್ನದಲ್ಲಿ ಭೂಕಂಪಗಳು ಆಗಬಹುದು, ಪ್ಲಸ್ ವಾಲ್ಕೆನೋಗಳು ಎರಪ್ಟ್ ಕೂಡ ಆಗಬಹುದು ಅಂತಾನೆ ಹೇಳ್ತಾ ಇರೋದು. ನೋಡ್ಬೇಕು ಯಾವ ಜಾಗದಲ್ಲಿ ಏನೇನಾಗುತ್ತೋ. ಒಟ್ನಲ್ಲಿ ಜಪಾನ್ ಸುತ್ತಮುತ್ತ ಈಗ ಒಂದು ವಾರದಲ್ಲೇ ಅಂದಾಜು ಲೆಕ್ಕಾಚಾರದಲ್ಲಿ ಅವ್ರು ಹೇಳ್ತಾ ಇರೋದು 500ಕ್ಕೂ ಜಾಸ್ತಿ ಭೂಕಂಪಗಳಾಗಿದೆ ಜಪಾನ್ ಒಂದೇ ಭಾಗದಲ್ಲಿ. ಇನ್ನು ಭೂಮಿ ಮೇಲೆ ಬೇರೆ ಬೇರೆ ಭಾಗದಲ್ಲೆಲ್ಲ ಲೆಕ್ಕ ಹಾಕೊಂಡ್ರೆ ಎಷ್ಟಾಗಿರ್ಬೋದು? ಒಂದು ವಾರದಲ್ಲಿ 500 ಭೂಕಂಪ ಅಂದ್ರೆ ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕಾದ್ರೂ ಆಗುತ್ತಾ? ಜಪಾನ್ ಅಂತ ಸಂಕಷ್ಟನ ಎದುರಿಸ್ತಾ ಇದೆ ಒಂದು ವಾರದಲ್ಲಿ 500 ಭೂಕಂಪಗಳನ್ನ. ಇನ್ನ ದೊಡ್ಡ ಮಟ್ಟಕ್ಕೆ ಆ ಭೂಕಂಪಗಳು ರೀಚ್ ಆಗ್ಬೋದು ಅಂತಾನು ಹೇಳ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಅಲ್ಲಾಗ್ತಾ ಇರೋ ಭೂಕಂಪ ರೇಂಜ್ ಬಂದು 4.5ರಿಂದ ಒಂದು 5, ಇದಕ್ಕಿಂತ ಜಾಸ್ತಿ ಕ್ರಾಸ್ ಆಗ್ತಾ ಇಲ್ಲ ಭೂಕಂಪಗಳು. ಅದರಿಂದ ಅದರ ಇಂಪ್ಯಾಕ್ಟು ಯಾರಿಗೂ ಆಗಿಲ್ಲ. ಆದರೆ ಮುಂದೆ ಇದಕ್ಕಿಂತ ಜಾಸ್ತಿ ಭೂಕಂಪ ಆಯ್ತು ಅಂದ್ರೆ ಅರೌಂಡ್ 7, 7.5 ಈ ತರ ಆಯ್ತು ಅಂದ್ರೆ ಸುನಾಮಿಗಳು ಹೇಳ್ಬೋದು. ಪ್ಲಸ್ ಜಪಾನ್ನ ಎಷ್ಟೆಷ್ಟೋ ಭಾಗ ನೀರಿನಲ್ಲಿ ಮುಳುಗುವಂತ ಚಾನ್ಸಸ್ ಇರುತ್ತೆ. ಈಗ ಸೋಲಾರ್ ಸ್ಟೋಮ್ಗಳು ಸೂರ್ಯನಿಂದ ರಿಲೀಸ್ ಆಗಿರೋದು ಭೂಮಿನ ತಟ್ಟೋದಕ್ಕೆ ಸ್ವಲ್ಪ ವೇರಿಯೇಷನ್ ಆಗಬಹುದು, ಬಟ್ ಆದ್ರೆ ಅದು ತಟ್ಟಿದ್ರೆ ಅಂತ ಇಂಪ್ಯಾಕ್ಟ್ ಆಗುತ್ತೆ ಅಂತಾನೆ ಇವರು ತಿಳಿಸ್ತಾ ಇರೋದು. ಒಟ್ಟಿನಲ್ಲಿ ಜಪಾನ್ ಅನ್ನೋದು ಮುಂದಿನ ದಿನಗಳಲ್ಲಿ ತುಂಬಾ ಕಷ್ಟಗಳನ್ನ ಅನುಭವಿಸ್ಬೇಕಾಗತ್ತೆ. ಅದ್ರ ಜೊತೆಗೆ ಎಷ್ಟೆಷ್ಟೋ ಬೆಂಕಿ ಅನಾಹುತಗಳು ಕೂಡ ನಡೀತಾ ಇದಾವೆ. ಯಾಕೆ ಅಂದ್ರೆ ಇಲ್ಲಿ ನೋಡ್ಬೋದು, ಕ್ಯಾಲಿಫೋರ್ನಿಯಾದಲ್ಲಿ ಆಗಿರುವಂತ ಬೆಂಕಿ ಅನಾಹುತ ಇದು ಯಾವ ಮಟ್ಟಕ್ಕೆ ಆಗ್ತಾ ಇದೆ ಅಂದ್ರೆ ಪಟಾಕಿಗಳ ಗೋಡೌನ್ಗಳು ಬೆಂಕಿ ಹತ್ಕೊಂಡು ಉರಿತಾ ಇದೆ. ಸೂರ್ಯನಿಂದ ಬರ್ತಾ ಇರುವಂತ ಆ ಸೋಲಾರ್ ಸ್ಟೋಮ್ಗಳು ಏನ್ ಮಾಡ್ತಾ ಇದೆ, ಬಿಸಿನ ಉಂಟು ಮಾಡ್ತಾ ಇದೆ ಕೆಲವಷ್ಟು ಭೂಭಾಗದಲ್ಲಿ. ಅಮೆರಿಕಾದಲ್ಲಿ ರೀಸೆಂಟ್ ಆಗಿ ನೋಡಿದ್ವಿ, ನ್ಯೂಯಾರ್ಕ್ ಸರೌಂಡಿಂಗ್ ಅಲ್ಲೆಲ್ಲ ಯಾವ ಮಟ್ಟಕ್ಕೆ ಟೆಂಪರೇಚರ್ ಅನ್ನೋದು ರೈಸ್ ಆಗಿತ್ತು ಅಂತ. ಅದೇ ರೀತಿ ಈಗ ಇಲ್ಲಿ ಆಗಿರುವಂತದ್ದು ಇಂಪ್ಯಾಕ್ಟ್ ಕ್ಯಾಲಿಫೋರ್ನಿಯಾದಲ್ಲಿ ಜಸ್ಟ್ ಒಂದು 2-3 ಅವರ್ಸ್ ಬಿಫೋರು ಈ ರೀತಿ ಬೆಂಕಿ ಜ್ವಾಲೆಗಳು ಅಲ್ಲಿ ಅಂತ ಅಲ್ಲ, ನಾವು ಸುತ್ತಮುತ್ತ ನೋಡ್ತಾ ಇದೀವಿ. ರೀಸೆಂಟ್ ಆಗಿ ನಮ್ಮ ಆಂಧ್ರ ಪ್ರದೇಶಲ್ಲೂ ಆಯ್ತು ಬೆಂಕಿ ಅನಾಹುತಗಳು. ಒಟ್ಟಿನಲ್ಲಿ ಕಾಲಜ್ಞಾನಿಗಳು ತಿಳಿಸಿದ್ದು ಹೆಚ್ಚು ಕಡಿಮೆ ಈ ಟೈಮ್ನಲ್ಲಿ ನಡೀತಾ ಇದೆ. ಬೆಂಕಿ ಅನಾಹುತಗಳು ಈ ವರ್ಷಗಳು ಜಾಸ್ತಿ ಆಗುತ್ತೆ ಅಂದಿದ್ರು, ಹೌದು, ನೋಡ್ತಾ ಇದ್ದೀವಿ. ಇನ್ನ ಭೂಮಿಗಳಿಂದ ಅನಾಹುತ ಅಂದ್ರೆ ಅರ್ಥ್ಕ್ವೇಕ್ ಆಗ್ಬೋದು, ಇಲ್ಲ ಭೂ ಕುಸಿತ ಆಗ್ಬೋದು, ಲ್ಯಾಂಡ್ ಸ್ಲೈಡ್ ಆಗ್ಬೋದು, ಇದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ನೀರಿನಿಂದ ಕೂಡ ಅನಾಹುತಗಳು ನಡೆಯುತ್ತೆ ಅಂತ ಹೇಳಿದ್ರು. ಅಂಥದ್ದೆಲ್ಲ ಈಗ ಕಣ್ಮುಂದೆ ನೋಡ್ತಾ ಇದೀವಿ. ಅತಿಯಾದ ಮಳೆ ಅನ್ನೋದು ಕೂಡ ಆಗ್ಬೋದು. ಈ ಎಲ್ಲಾ ಕಂಡೀಷನ್ಗಳಿಂದ ಅದನ್ನೇ ಹೇಳ್ತಾ ಇರೋದು, ಸೂರ್ಯನಲ್ಲಿ ಆಗ್ತಾ ಇರೋ ಮೇಜರ್ ಬದಲಾವಣೆಯಿಂದ ಭೂಮಿ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ಇಂಪ್ಯಾಕ್ಟ್ ಆಗ್ತಾ ಇದೆ. ಈ ಇಂಪ್ಯಾಕ್ಟ್ ಇಂದ ಮುಂದೆ ಏನೇನ್ ವೇರಿಯೇಷನ್ ಆಗುತ್ತೆ ಹೇಳೋದಕ್ಕಾಗೋದಿಲ್ಲ. ಯಾಕೆ ಅಂದ್ರೆ ಭೂಮಿ ಯಾವ ಭಾಗಕ್ಕೆ ಆ ಸೌರ ಜ್ವಾಲೆ ತಟ್ಟುತ್ತೆ, ಅದರಿಂದ ಭೂಮಿ ಒಳಗಡೆ ಇರುವಂತ ಮ್ಯಾಗ್ಮಾ ಏನ್ ಇಂಪ್ಯಾಕ್ಟ್ ಆಗುತ್ತೆ, ಮ್ಯಾಗ್ನೆಟಿಕ್ ಫೀಲ್ಡ್ ಎಷ್ಟು ಏಟ್ ತಿನ್ನುತ್ತೆ ಅನ್ನೋದ್ರ ಮೇಲೆ ನಾವು ಅದನ್ನ ಡಿಸೈಡ್ ಮಾಡ್ಬೇಕಾಗತ್ತೆ. ಸೈಂಟಿಸ್ಟ್ಗಳೇ ಒಂದೊಂದ್ಸಲ ಡಿಸೈಡ್ ಮಾಡೋದು ಕಷ್ಟ ಅಂತ ಹೇಳ್ತಾರೆ. ಕಾರಣ ಅದ್ರ ಸ್ಪೀಡ್ ಅನ್ನೋದನ್ನ ಒಂದು ಲೆವೆಲ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರು ನಮ್ಮ ಓಝೋನ್ ಲೇಯರ್ ಆಗ್ಬೋದು, ನಮ್ಮ ಮ್ಯಾಗ್ನೆಟಿಕ್ ಫೀಲ್ಡ್ ಆಗ್ಬೋದು, ಅದನ್ನೆಲ್ಲ ಫಿಲ್ಟರ್ ಮಾಡ್ಕೊಂಡು ಬರುವಾಗ ಒಂದೇ ಸಲ ಜಾಸ್ತಿ ಆಗ್ಬೋದು ಕೆಲವಷ್ಟು ಭಾಗದಲ್ಲಿ, ಕೆಲವಷ್ಟು ಭಾಗದಲ್ಲಿ ಕಡಿಮೆ ಆಗ್ಬೋದು. ಅಲ್ಲಿ ತೋರಿಸ್ತಾ ಇದ್ದಾರೆ ಒಂದು ಪಿಕ್ಚರ್ ಅಲ್ಲಿ ನಿಮಗೆ ಭೂಮಿ ಸುತ್ತ ಯಾವ ರೀತಿ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ಇರುತ್ತೆ ಅಂತ. ಆ ಮ್ಯಾಗ್ನೆಟಿಕ್ ಫೀಲ್ಡ್ ಜಾಸ್ತಿ ಇರೋ ಕಡೆ ಅದರ ಇಂಪ್ಯಾಕ್ಟ್ ಕಡಿಮೆ ಆಗ್ಬೋದು, ಮ್ಯಾಗ್ನೆಟಿಕ್ ಫೀಲ್ಡ್ ಕಡಿಮೆ ಇರೋ ಕಡೆ ಇಂಪ್ಯಾಕ್ಟ್ ಜಾಸ್ತಿ ಆಗ್ಬೋದು. ಒಟ್ಟಿನಲ್ಲಿ ಇದೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಅನಾಹುತಗಳನ್ನ ಕ್ರಿಯೇಟ್ ಮಾಡುತ್ತೆ ಅಂತಾನೆ ಎಲ್ಲರೂ ಹೇಳ್ತಾ ಇರೋದು. ಜಪಾನ್ ಅಲ್ಲಂತೂ ಈಗ ಎಷ್ಟೆಷ್ಟೋ ಕಡೆ ಟೂರಿಸಂನ ಕ್ಯಾನ್ಸಲ್ ಮಾಡಿದ್ದಾರೆ.
Devastating impact could wipe out the entire internet.
The only thing
In recent viral videos, you might have heard about a solar storm predicted to hit Earth in July 2025, with claims that its devastating impact could wipe out the entire internet. But how true is this? Let's find out. Similar solar storms occurred in 1589, 1972, and 1991, but they caused minimal damage due to their lower intensity. However, according to NASA, the solar storm predicted for July 2025 could be 18 times more powerful than the previous ones. This raises concerns that its impact could be much greater this time. Will this actually happen? Well, we'll have to wait and see in 2025. In recent viral videos, you
ಇದ್ರಲ್ಲಿ ತೋರಿಸ್ದಾಗೆ ನಾಸಾದವ್ರು ಹೇಳಿರ್ಬೋದು ಎಚ್ಚರಿಕೆಯಿಂದಿರಿ, ಏಕೆ ಅಂದ್ರೆ ಆ ಇಂಪ್ಯಾಕ್ಟ್ ಆಗ್ಬೋದು. ಈ ವಿಡಿಯೋದಲ್ಲಿ 18 ಟೈಮ್ಸ್ ಹೈಯರ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಯಾವ್ದಾವ್ದೋ ಭಾಗದಲ್ಲಿ ಇಂಟರ್ನೆಟ್ ಇಲ್ಲದೆ ಇರುವಂಥ ಪರಿಸ್ಥಿತಿ ಬರ್ಬೋದು, ಕರೆಂಟ್ ಗ್ರಿಡ್ಗಳು ಇಲ್ಲದೆ ಇರುವಂಥ ಪರಿಸ್ಥಿತಿ ಬರ್ಬೋದು, ಕರೆಂಟೇ ಇಲ್ಲದೆ ಬದುಕಬೇಕಾಗಬಹುದು. ಬಟ್ ಈ ರೀತಿ ಡೆಮಾಲಿಷನ್ ಎಲ್ಲ ಆಗೋದಿಲ್ಲ. ವಿಡಿಯೋದಲ್ಲಿ ತೋರಿಸ್ತಾ ಇದಾರಲ್ಲ, ಪೂರ್ತಿಯಾಗಿ ನಾಶ ಆಗೋಗ್ಬಿಡುತ್ತೆ, ಆ ಥರ ಎಲ್ಲ ಏನೂ ಆಗೋದಿಲ್ಲ. ಬಟ್ ಕರೆಂಟ್ ಇಲ್ಲದೆ ಇರುವಂಥ ಪರಿಸ್ಥಿತಿ ಬರ್ಬೋದು. ಇಲ್ಲಿ ಏನೋ ಬಾಂಬ್ ಇದ್ರೆ ಡೆಮಾಲಿಷ್ ಆಗುತ್ತಲ್ಲ, ಆ ಥರ ತೋರಿಸ್ತಾ ಇದ್ದಾರೆ, ಆ ಥರ ಎಲ್ಲ ಆಗೋದಿಲ್ಲ ಸದ್ಯಕ್ಕೆ. ಬಟ್ ಆಗೋದು ಇಂಟರ್ನೆಟ್ ಇಲ್ಲದೆ ಬದುಕಬೇಕಾದಂಥ ಪರಿಸ್ಥಿತಿ ಬರ್ಬೋದು, ಇಲ್ಲ ಅರ್ಥ್ಕ್ವೇಕ್ಗಳು ಜಾಸ್ತಿ ಆಗ್ಬೋದು ಹೊರತು ಈ ಮಟ್ಟಕ್ಕೆ ಇಂಪ್ಯಾಕ್ಟ್ ಆಗೋದಿಲ್ಲ. ಸೂರ್ಯನಿಂದ ರಿಲೀಸ್ ಆಗ್ತಾ ಇರೋ ಆ ಸೋಲಾರ್ ಸ್ಟೋಮು ಮೊದಲು ಯಾವ ಮಟ್ಟಕ್ಕೆ ರಿಲೀಸ್ ಆಗ್ತಾ ಇತ್ತು ಅದರ 18 ಪಟ್ಟು ಜಾಸ್ತಿ ಆಗಿದೆ ಈಗ ಬರ್ತಾ ಇರುವಂಥ ಸ್ಟೋಮ್ ಅಂತಾನೆ ಹೇಳಿರೋದು. ಇದರಿಂದ ಏನಾಗಿದೆ, ಜಪಾನಲ್ಲಿ ಟೂರಿಸಂನ ಕ್ಯಾನ್ಸಲ್ ಮಾಡಿದ್ದಾರೆ ಎಷ್ಟೋ ಜಾಗದಲ್ಲಿ. ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದೇ ಅದು ಹಂಡ್ರೆಡ್ಸ್ ಆಫ್ ಅಂದ್ರೆ ನೂರಾರು ಭೂಕಂಪಗಳು ಆ ಜಾಗದಲ್ಲಿ ಆಗ್ತಾ ಇರೋದ್ರಿಂದ ಸದ್ಯಕ್ಕೆ ಜಪಾನ್ ಟೂರಿಸಂ ಏನಿದೆ ಅದನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಜಪಾನ್ಗೆ ಯಾರೇ ಟೂರಿಸ್ಟ್ಗಳು ಬರ್ತಾ ಇದ್ದಾರೆ ಅದನ್ನೆಲ್ಲ ನಿಲ್ಲಿಸ್ತಾ ಇದೆ ಜಪಾನ್. ಯಾಕೆ ಅಂದ್ರೆ ರೀಸೆಂಟ್ ಆಗಿ ವಾಲ್ಕೆನಿಕ್ ಎರಪ್ಷನ್ ಆಗುವಂತ ಚಾನ್ಸಸ್ ಇದೆ.
ಆ ಭೂಭಾಗದಲ್ಲಿ ಈಗ ತೋರಿಸ್ತಾ ಇದಾರಲ್ಲ, ಆ ಭಾಗದಲ್ಲಿ 3 ದಿನದಲ್ಲಿ ಸುಮಾರು 400 ಭೂಕಂಪಗಳಾಗಿದೆ. ಅದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಇನ್ನೂ ಗೊತ್ತಿಲ್ಲ. ಸದ್ಯಕ್ಕೆ ರೀಸೆಂಟ್ ಆಗಿ ಆಗಿರೋದು ಒಂದು 4-5 ದಿನದ ಮುಂಚೆ ಆಗಿರೋದ್ರಿಂದ ಅಲ್ಲಿ ಮುಂದೆ ಯಾವುದೇ ರೀತಿ ಟೂರಿಸಂ ಅನ್ನೋದನ್ನ ಅವರು ಎಂಕರೇಜ್ ಮಾಡ್ತಾ ಇಲ್ಲ. ವಾಲ್ಕನೋ ಎರಪ್ಷನ್ ಆಗ್ಬೋದು, ಇಲ್ಲ ಸುನಾಮಿ ಅನ್ನೋದು ಬರ್ಬೋದು, ಜೊತೆಗೆ ಅರ್ಥ್ಕ್ವೇಕ್ಗಳು ರೀಸೆಂಟ್ ಆಗಿ ಆಗಬಹುದು. ಅಷ್ಟೊಂದು ಪೆಸಿಫಿಕ್ ಓಷನ್ ಅಲ್ಲಿ ಬದಲಾವಣೆಗಳಾಗ್ತಾ ಇದೆ. ಆ ಬದಲಾವಣೆಗಳು ಯಾವ ಮಟ್ಟಕ್ಕಾಗುತ್ತೆ ಹೇಳೋದಕ್ಕಾಗೋದಿಲ್ಲ. ಇವನ್ ಜಪಾನ್ ಮೆಟ್ರೋಲಾಜಿಕಲ್ ಡಿಪಾರ್ಟ್ಮೆಂಟ್ ಅನೌನ್ಸ್ ಮಾಡಿರೋದು ಟೂರಿಸಂನ ಸ್ವಲ್ಪ ದಿನಗಳ ಮಟ್ಟಿಗೆ ಸ್ಟಾಪ್ ಮಾಡೋಣ, ಯಾಕೆ ಅಂದ್ರೆ ಎಲ್ಲರನ್ನೂ ಕಾಪಾಡೋದು ಕಷ್ಟ ಆಗುತ್ತೆ. ಟೂರಿಸಂ ಅದು ಇದು ಎಲ್ಲ ಇದ್ರೆ ಸ್ವಲ್ಪ ಅವ್ರಿಗೂ ಸ್ಟ್ರಗಲ್ಸ್ನ ಫೇಸ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಅಂತಾನೆ ಹೇಳ್ತಾ ಇದ್ದಾರೆ. ಸಮುದ್ರದ ಒಳಗಡೆ ಮೇಜರ್ ಆಗಿ ಏನೋ ಒಂದು ನಡೀತಾ ಇದೆ, ಅದೇನು ಅಂತ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಆ ಇನ್ಸಿಡೆಂಟ್ ಯಾವ ಮಟ್ಟಕ್ಕೆ ಬೇಕಾದ್ರೂ ಆಗಬಹುದು. ರಿಯೋ ತತ್ಸುಕಿ ಅವರು ಹೇಳಿದ್ರು ಜುಲೈ 5ನೇ ತಾರೀಕು ಆಸ್ಪಾಸ್ನಲ್ಲಿ ದೊಡ್ಡ ಮಟ್ಟದ ಒಂದು ಭೂಕಂಪ ಆಗುತ್ತೆ ಅಂತ. ಜಪಾನ್ ಅಲ್ಲಿ ಎರಪ್ಷನ್ ಎಲ್ಲ ನೋಡ್ತಾ ಇದೀವಿ, ವಾಲ್ಕೆನೋ ಎರಪ್ಷನ್ ಎಲ್ಲ ಆಗ್ತಾ ಇದೆ. ಆ ರೀತಿ ಹೀಗೆ ಕಂಟಿನ್ಯೂ ಆಯ್ತಾ ಹೋಯ್ತು ಅಂದ್ರೆ ಇನ್ನೊಂಚೂರು ದೊಡ್ಡ ಮಟ್ಟಕ್ಕೆ ಇಲ್ಲಿ ಇಂಪ್ಯಾಕ್ಟ್ ಅನ್ನೋದಾಗತ್ತೆ. ಅಂದ್ರೆ ಇನ್ನ ದೊಡ್ಡ ಅರ್ಥ್ಕ್ವೇಕ್ಗಳಾಗ್ಬೋದು, ಇಲ್ಲ ವಾಲ್ಕೆನಿಕ್ ಎರಪ್ಷನ್ ಇಂದ ಸುನಾಮಿಗಳು ಕೂಡ ಹೇಳ್ಬೋದು. ಸಮುದ್ರದ ಒಳಗಡೆ ಇರುವಂತ ವಾಲ್ಕೆನಿಕ್ ಎರಪ್ಷನ್ ಇಂದ ಸುನಾಮಿಗಳು ಬಂದು ದಡ ಏನೇನಿದೆ ಸಮುದ್ರ ತೀರ ಪ್ರದೇಶಗಳು ಕಂಪ್ಲೀಟ್ ಆಗಿ ನಾಶ ಆಗಬಹುದು. ಅದಕ್ಕೋಸ್ಕರನೇ ಸದ್ಯಕ್ಕೆ ಟ್ರಿಪ್ಗಳನ್ನ, ಟೂರಿಸಂನ ಕ್ಯಾನ್ಸಲ್ ಮಾಡ್ತಾ ಇದೆ ಜಪಾನ್ ಗೌರ್ಮೆಂಟು. ಜಪಾನ್ ಗೌರ್ಮೆಂಟ್ ಈ ಮಟ್ಟಕ್ಕೆ ಡಿಸಿಷನ್ ತಗೊಳ್ತಾ ಇದೆ ಅಂದ್ರೆ ಏನೋ ಒಂದು ಉದ್ದೇಶ ಇರುತ್ತೆ. 1999ರಲ್ಲಿ ಪ್ರಿಂಟ್ ಆಗಿರುವಂತ ಈ ಬುಕ್ ಪ್ರಕಾರ the future ಐಸಾ ಅಂದ್ರೆ ರಿಯೋ ತತ್ಸುಕಿ ಅವ್ರ ಹೆಸರು ನಾನು ತುಂಬಾ ಸಲ ಹೇಳಿದೆ. ಆ ಫ್ಯೂಚರ್ ಐಸಾ ಬುಕ್ ಅಲ್ಲಿರೋ ತರ ಆದ್ರೆ ಆಗಬಹುದು, ಆಗದೇನೋ ಇರಬಹುದು, ಬಟ್ ಆದ್ರೆ ಎಚ್ಚರಿಕೆ ವಹಿಸೋಣ ಅನ್ನೋದು ಈಗ ಗೌರ್ಮೆಂಟ್ ಮಾಡ್ತಾ ಇದೆ. ಇನ್ನೊಂದು 3 ದಿನ ಟೈಮ್ ಇದೆಯೇನೋ ಅವ್ರು ಹೇಳಿರೋ ಡೇಟ್ ಆಸ್ಪಾಸು. ಅದಕ್ಕೋಸ್ಕರನೇ ಇಷ್ಟೊಂದು ಎಚ್ಚರ ವಹಿಸ್ತಾ ಇದೆ ಗೌರ್ಮೆಂಟ್ಗಳು. ಅಂದ್ರೆ ನಾವು ಯೋಚನೆ ಮಾಡ್ಬೇಕಲ್ಲ, ಕೆಲವೊಂದು ಸಲ ಗೌರ್ಮೆಂಟ್ಗಳೇ ಈ ಮಟ್ಟಕ್ಕೆ ಅನೌನ್ಸ್ ಮಾಡುತ್ತೆ ಅಂದ್ರೆ ಏನೋ ಒಂದು ಉದ್ದೇಶ ಇರುತ್ತೆ, ಏನೋ ಒಂದು ಬದಲಾವಣೆ ಸಮುದ್ರದ ಒಳಗಡೆ ಆಗ್ತಾ ಇದೆ. ಅದು ದೊಡ್ಡ ಮಟ್ಟಕ್ಕೆ ಹೋಗ್ಬೋದು, ಇಲ್ಲ ಹಾಗೇ ತಣ್ಣಗಾಗ್ಬೋದು. ಬಟ್ ಎಚ್ಚರಿಕೆ ಇಂಪಾರ್ಟೆಂಟು ಅಂತ ಇಲ್ಲಿ ಗೌರ್ಮೆಂಟ್ ಎಚ್ಚೆತ್ಕೊಳ್ತಾ ಇದೆ. ಈ ತರ ವಿಷಯಗಳು ತುಂಬಾನೇ ನಡೀತಾ ಇದೆ. ನಾವು ಅದನ್ನ ತಿಳ್ಕೊಳ್ಳೋಣ, ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋಣ. ತಿಳಿಸೋದು ನಮ್ಮ ಕೆಲಸ, ಎಚ್ಚೆತ್ಕೊಳ್ಳೋದು ಬಿಡೋದು ನಿಮ್ ಕೆಲಸ. ಅಲ್ಲಿ ಜನ ಎಚ್ಚೆತ್ಕೊಳ್ತಾ ಇದ್ದಾರೆ. ಜಪಾನ್ ಈಗ ಎಚ್ಚೆತ್ಕೊಳ್ಳೋ ಕೆಲಸ ಮಾಡ್ತಾ ಇದೆ. ಪ್ರಕೃತಿ ವಿಕೋಪಗಳು ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ ಮುಂದಿನ ದಿನಗಳಲ್ಲಿ. ತುಂಬಾ ಕಾರಣಗಳಿದಾವೆ, ಆಲ್ರೆಡಿ ಎಲ್ಲಾ ಪ್ರೋಗ್ರಾಮ್ ಅಲ್ಲಿ ತಿಳಿಸ್ಬಿಟ್ಟಿದೀವಿ. ಫೋಟಾನ್ ವಲಯಕ್ಕೆ ನಮ್ಮ ಸೌರಮಂಡಲ ಎಂಟ್ರಿ ಆಗ್ತಾ ಇರೋದು, ಸೂರ್ಯನಲ್ಲಿ ಆಗ್ತಾ ಇರೋ ಬದಲಾವಣೆ, ಭೂಮಿ ಒಳಗಡೆ ಆಗ್ತಾ ಇರೋ ಬದಲಾವಣೆ, ಪ್ಲಸ್ ನಮ್ಮ ವಾತಾವರಣ ಹಾಳು ಮಾಡ್ತಾ ಇರೋದು, ಮಹಾಯುದ್ಧಗಳಿಂದ ಪ್ರಕೃತಿ ಹಾಳಾಗ್ತಾ ಇರೋದು ಎಲ್ಲಾ ಕೂಡ ಇದಕ್ಕೆ ಕಾರಣ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಆದಷ್ಟು ನಮ್ಮ ಕೈಯಲ್ಲಿ ಏನಿದೆ ಅದನ್ನ ಬದಲಾವಣೆ ಮಾಡೋ ಪ್ರಯತ್ನ ಮಾಡೋಣ. ಇನ್ನ ಬೇರೆ ಬೇರೆ ವಿಷಯಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.